ನಮ್ಮ ಮನಸ್ಸಿಗೆ ಒಳ್ಳೆಯ ಆಲೋಚನೆಗಳನ್ನು ತುಂಬೋಣ. ಹಾಲಿಗೆ ಕಷ್ಟ ಕೊಟ್ಟರೆ ಮೊಸರು, ಮೊಸರನ್ನು ಕಡೆದರೆ ಬೆಣ್ಣೆ, ಬೆಣ್ಣೆಯನ್ನು ಕಾಯಿಸಿದಾಗ ತುಪ್ಪ ಬರುತ್ತದೆ. ಅದೇ ರೀತಿ ಹಾಲಿಗಿಂತ ಮೊಸರು, ಮೊಸರಿಗಿಂತ ಬೆಣ್ಣೆ, ಬೆಣ್ಣೆಗಿಂತ ತುಪ್ಪಕ್ಕೆ ಬೆಲೆ ಜಾಸ್ತಿ. ಆದರೆ ಈ ನಾಲ್ಕು ವಸ್ತುಗಳ ಬಣ್ಣ ಮಾತ್ರ ಬಿಳಿ. ಇದರರ್ಥ ಮಾತು ಮಾತಿಗೆ ದುಃಖ, ಎಂತಹ ಕಷ್ಟ ಪರಿಸ್ಥಿತಿ ಬಂದರೂ ಯಾವ ಮನುಷ್ಯ ಬಣ್ಣ ಬದಲಾಯಿಸದೆ ಇರುತ್ತಾನೋ ಅವನಿಗೆ ಒಳ್ಳೆಯ ಬೆಲೆ ಇರುತ್ತದೆ. ಹಾಲು ಉಪಯೋಗಕ್ಕೆ ಬರುವ ವಸ್ತುವೇ ಆದರೂ ಅದರ ಬಳಕೆ ಒಂದು ದಿನ ಮಾತ್ರ, ಆಮೇಲೆ ಅದು ಕೆಡುತ್ತದೆ. ಹಾಲಲ್ಲಿ ಒಂದು ಹನಿ ಮಜ್ಜಿಗೆ ಹಾಕಿದರೆ ಮೊಸರಾಗುತ್ತದೆ, ಅದು 2 ದಿನ ಅಷ್ಟೇ. ಮೊಸರು ಕಡೆದರೆ ಬೆಣ್ಣೆ ಆಗುತ್ತದೆ, ಅದು 3ರಿಂದ 4 ದಿನ ಅಷ್ಟೇ. ಬೆಣ್ಣೆ ಕಾಯಿಸಿದಾಗ ತುಪ್ಪ ಬರುತ್ತದೆ, ಆ ತುಪ್ಪ ಎಂದಿಗೂ ಕೆಡುವುದಿಲ್ಲ. ಈ ಒಂದು ದಿನ ಹಾಳಾಗುವ ಹಾಲಿನಲ್ಲಿ ಇಷ್ಟೆಲ್ಲ ಉಪಯೋಗಗಳಿರುವ ತುಪ್ಪ ಅಡಗಿರುತ್ತದೆ. ಅದೇ ರೀತಿ ನಿಮ್ಮ ಮನಸ್ಸಿನಲ್ಲಿ ಕೂಡ ಲೆಕ್ಕವಿಲ್ಲದಷ್ಟು ಶಕ್ತಿ ಸಾಮರ್ಥ್ಯ ಅಡಗಿರುತ್ತದೆ. ಅದಕ್ಕೆ ಒಳ್ಳೆಯ ಆಲೋಚನೆ ತುಂಬಬೇಕು. ನಿಮಗೆ ನೀವೇ ಚಿಂತನೆ ಮಾಡಿ. ನಿಮ್ಮ ಮುಂದೆ ಯಾವುದೇ ಸಮಸ್ಯೆ, ಗುರಿ ಇದ್ದರೂ ಇದೇ ರೀತಿ ಧೈರ್ಯ ಮಾಡಿ. ಆಗ ನೀವು ಜೀವನದಲ್ಲಿ ಯಾವತ್ತೂ ಸೋಲುವುದಿಲ್ಲ. ಧೈರ್ಯವಾಗಿ ಸಮರ್ಥವಾಗಿ ಎಲ್ಲವನ್ನು ಗೆಲ್ಲುತ್ತೀರಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you friends.